ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ arasayyanapremaprasanga cinema release ಆಗ್ತಾ ಇದೆ. ರಿಲೀಸ್ ಆಗಿರುವಂಥ ಟ್ರೇಲರ್ ನೋಡಿ ಜನ ಅಂತೂ ಬಿದ್ದು ಬಿದ್ದು ನಗಾಡ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಾವು ಥಿಯೇಟರ್ ಹೋಗಿ ಸಿನಿಮಾ ನೋಡಬೇಕಪ್ಪ ಅಂತ ಎಲ್ಲ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಈ ಸಿನಿಮಾದ ನಿರ್ಮಾಪಕರು ನನ್ನ ಜೊತೆ ಇದ್ದಾರೆ, ರಾಜೇಶ್ ಗೌಡ್ರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಆರಾಮಾಗಿದ್ದೀನಿ.
ಸರ್, ಒಂದೊಳ್ಳೆ ಕಾಮಿಡಿ ಸಿನಿಮಾನ ಕೊಡ್ತಾ ಇದ್ದೀರಾ ನಮಗೆ. ಸೊ ಹಂಡ್ರೆಡ್ ಪರ್ಸೆಂಟ್ ಇದನ್ನ ಜನ ಒಪ್ತಾರೆ ಅಪ್ತಾರೆ ಅಂತ ಅನ್ನಿಸ್ತಾ ಇದೆ ಟ್ರೇಲರ್ ನೋಡಿ. ಸೊ ಒಳ್ಳೆ ಆ, ಒಂದು ರಿಯಾಕ್ಷನ್ ಕೂಡ ನಿಮ್ಗೆ ಸಿಗ್ತಾ ಇದೆ ಅಂತ ಕೇಳ್ಪಟ್ವಿ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನಿರ್ಮಾಪಕರಾಗಿ?
ಖುಷಿ ಆಗುತ್ತೆ.
ಹ್ಮ್.
ಆ್ಯಕ್ಚುಲಾಗಿ ಏನೋ ಎಂಟರ್ಟೈನ್ಮೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಜನ ಖುಷಿ ಪಡ್ತಾರೆ ಅನ್ನೋದಿದೆ.
ಹ್ಮ್.
ಸೊ ನನಗೂ ಅದು ಎಲ್ಲ ಎಲ್ಲ ಕಡೆಯಿಂದ ಇವಾಗ ಇಂಡಸ್ಟ್ರಿ ಕಡೆಯಿಂದ ಜನಗಳಿಂದ ಒಳ್ಳೆ ರಿಯಾಕ್ಷನ್ಸ್ಗಳು ಬಂದಿದೆ.
ಹ್ಮ್. ಹ್ಮ್.
ಸೊ ಡೆಫಿನೆಟಾಗಿ ಹಿಟ್ ಆಗುತ್ತೆ ಸಿನಿಮಾ ಅನ್ನೋದು ನನ್ನ ಭಾವನೆ.
ಸರ್, ಡೈರೆಕ್ಟರ್ ಬಂದು ಈ ಕತೆ ಹೇಳಿದಂಥ ಸಂದರ್ಭದಲ್ಲಿ ಯಾಕೆ ನಾನು ಇದಕ್ಕೆ ಹಣ ಹಾಕಬೇಕು ಅಂತ ನಿಮ್ಗೆ ಅನಿಸ್ತು? ಆ ಸ್ಟಾರ್ಟಿಂಗ್ ಪ್ರೊಸೆಸ್ ಬಗ್ಗೆ ಎಲ್ಲ ಈಗ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ನೆನಪಾಗುತ್ತೆ ಸರ್?
ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಹಣ ನಾನು ಹಾಕಿಲ್ಲ, ನನ್ನ ವೈಫ್ ಹಾಕಿರೋದು.
ಹಾಂ.
ಪ್ರೊಡ್ಯೂಸರ್ ಅಂದ್ಬಿಟ್ಟು ನನ್ನ ವೈಫು, ನಾನು ಅವಳಿಗೆ ಜಸ್ಟ್ ಸಪೋರ್ಟ್ ಮಾಡ್ತಾಯಿದ್ದೀನಿ.
ಹಾಂ. ಹಾಂ.
ನನಗೇನಾದ್ರೆ ಡೈರೆಕ್ಟ್ರು ಮತ್ತು ಆರ್ಟಿಸ್ಟು ಮಾತೇಶ್ ಏನಿದ್ರು, ನಾವೆಲ್ಲರೂ ಥಿಯೇಟ್ರ್ ಆರ್ಟಿಸ್ಟ್ ಆ್ಯಕ್ಚುಲಾಗಿ, ಇನ್ಕ್ಲೂಡಿಂಗ್ ನಾನು ಸಹ.
ಹ್ಮ್. ಹ್ಮ್. ಸೂಪರ್. ಹ್ಮ್.
ಏನಾದ್ರು ನಾನು ಬೈ ಪ್ರೊಫೆಷನ್ ಚಾರ್ಟರ್ಡ್ ಅಕೌಂಟೆಂಟ್ ಇರೋದ್ರಿಂದ ಸೊ ನಾನು ಆ ಪ್ರೊಫೆಷನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಹ್ಮ್. ಹ್ಮ್.
ಬಟ್ ನನ್ನ ವೈಫು ಕತೆ ಕೇಳಿದ್ಲು, ಅವಳು ತುಂಬ ಇಷ್ಟ ಆಗಿದ್ದಾರೆ, ಸೊ ಇದು ಮಾಡ್ಬೋದು ಅಂತ ಹೇಳಿ ಅವಳು ಪುಷ್ ಮಾಡಿದ್ಲು.
ಹ್ಮ್. ಹ್ಮ್. ಹ್ಮ್.
ಅವಳಿಗೆ ಸಪೋರ್ಟಾಗಿ ನಿಂತ್ಕೊಂಡಿದ್ದೀನಿ ನಾನು ಅಷ್ಟೇ.
ಸೂಪರ್. ಈ ತುಣುಕೆಲ್ಲ ನೋಡ್ತಾ ಇದ್ರೆ ಡೈರೆಕ್ಟ್ರಿಗೆ ಒಳ್ಳೆಯ ಒಂದು ಕಲ್ಪನಾ ಒಂದು ಶಕ್ತಿ ಇದೆ. ಒಂದೊಂದು ಒಳ್ಳೊಳ್ಳೆ ಸಿನಿಮಾಗಳು ಹಂಡ್ರೆಡ್ ಪರ್ಸೆಂಟ್ ಅವರ ಬತ್ತಳಿಕೆಯಿಂದ ಬರಬಹುದು ಅಂತ ನಮ್ಗೆ ಅನಿಸ್ತಾ ಇದೆ. ಸೊ ನಿಮಗೆ ಅವ್ರ ವರ್ಕು ಆ್ಯಂಡ್ ಇಡೀ ಟೀಮ್ ವರ್ಕು ಎಷ್ಟು ಖುಷಿ ಕೊಡ್ತು ಅಂತ ಹೇಳಿ?
ಡೆಫಿನೆಟ್ಲಿ ಡೈರೆಕ್ಟ್ರ್ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಅಭಿನಯ ರಂಗದಲ್ಲಿ ಇದ್ದಾಗಲೂ ಒಂದಷ್ಟು ನಮಗೆ ಸ್ಕಿಟ್ಗಳು ಅದು ಇದು ಅಂತ ಏನು ಕೊಡ್ತಿದ್ರು, ಅದರೆಲ್ಲ ಮೆಜಾರಿಟಿ ಅವನೇ ಮಾಡ್ತಿದ್ದ, ದೀಪುನೇ ಮಾಡ್ತಿದ್ದು.
ಹ್ಮ್. ಹ್ಮ್. ಹ್ಮ್.
ಇನ್ಫ್ಯಾಕ್ಟ್ ಪ್ರೈಸ್ಗಳು ಏನೇ ಬಂದ್ರೂ ಮೆಜಾರಿಟಿ ಅವನಿಗೆ ಸಿಗ್ತಾ ಇದ್ದಿದ್ದು. ಆ್ಯಂಡ್ ಏನು ಮುಂದೆ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾನೆ ಅನ್ನೋದು ನನಗೆ ಒಂದು ಇದಿದೆ.
ಹ್ಮ್.
ಸೊ ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಇದು ಈ ಸ್ಪೆಷಲಿ ಈ ಸಿನಿಮಾದಲ್ಲಿ ಕಾಮಿಡಿ ಇದನ್ನೇ ನಾವು ಕಾನ್ಸಂಟ್ರೇಟ್ ಮಾಡಿದ್ದು.
ಹ್ಮ್. ಹ್ಮ್.
ಸೊ ಕಾಮಿಡಿ ವರ್ಕ್ ಆಗುವಂಥ ಸಿನಿಮಾನೇ ಇವಾಗ ಮಾಡಿದ್ದು.
ಹ್ಮ್.
ಪ್ರಾಬ್ಲಿ ಮುಂದಿನ ದಿನಗಳಲ್ಲಿ ಅವನ ಕಡೆಯಿಂದ ಒಂದಷ್ಟು ಮಾಸ್ ಸಿನಿಮಾಗಳು, ಒಂದಷ್ಟು ಬೇರೆ ಬೇರೆ ಥರ ಮಜಲುಗಳು ಇದ್ದೇ ಇದೆ, ಡೆಫಿನೆಟಾಗಿ ಬರ್ತಾನೆ ಅನ್ನೋದು ನನಗೆ ಇದೆ.
ಹ್ಮ್. ಹ್ಮ್. ಓಕೆ. ಇಡೀ ಜರ್ನಿ ಹೇಗಿತ್ತು ಸರ್ arasayyanaprasanga?
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಹಾಂ. ಏನೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ಏನಾದ್ರು ಹೇಳೋದಾದ್ರೆ ಡೀಟೇಲ್ ಆಗಿ?
ಸಿ ಡೀಟೇಲ್ಡಾಗಿ ಏನು ಹೇಳೋಕ್ಕಾಗಲ್ಲ. ಇವಾಗ ನೀವು ಟ್ರೈಲರ್ ನೋಡಿದ್ರೆ, ಟ್ರೈಲರ್ ನೋಡಿದ ತಕ್ಷಣ ನಿಮ್ಗೆ ಅನಿಸಿರೋದು ಇದು ಬರೀ ಕಾಮಿಡಿ ಸಿನಿಮಾ ಅಂತ ಹೇಳಿ.
ಹ್ಮ್.
ಬಟ್ ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಇದು ಕಾಮಿಡಿ ಜೊತೆಗೆ ಇನ್ನೊಂದಷ್ಟು ಬೇರೆ ಬೇರೆ ಪ್ಯಾರಾಮೀಟರ್ಸಲ್ಲಿ ಈ ಸಿನಿಮಾನ ಮಾಡಿದ್ದೀವಿ.
ಹ್ಮ್. ಹ್ಮ್.
ನಿಮಗೆ ಅಜ್ಜಿ ಮತ್ತು ಮೊಮ್ಮಗನ ಒಂದು ಪ್ರೀತಿ ಕಾಣಿಸುತ್ತೆ, ಒಬ್ಬ ತಂದೆ ಮತ್ತು ಮಗನ ಪ್ರೀತಿ ಕಾಣಿಸುತ್ತೆ, ಮಲತಾಯಿ ಮತ್ತು ಮಗಳ ಪ್ರೀತಿ ಕಾಣಿಸುತ್ತೆ.
ಹ್ಮ್. ಹ್ಮ್.
ಈ ಥರ ಡಿಫ್ರೆಂಟ್ ಪ್ಯಾರಾಮೀಟರ್ಸ್ ಇದೆ ಈ ಸಿನಿಮಾದಲ್ಲಿ. ಬಟ್ ನಿಮಗೆ ಟ್ರೈಲರ್ ನೋಡಿದಾಗ ನಾವು ತೋರಿಸಿರೋ ರೀತಿ ಬಂದು ಮೆಜಾರಿಟಿ ನಿಮಗೆ ಕಾಮಿಡಿ ಇದೆ ಅಂತ ಅನ್ನೋ ಒಂದು ಫೀಲು.
ಹ್ಮ್. ಹ್ಮ್.
ಕಾಮಿಡಿ ಜೊತೆಗೆ ಲವ್ ಇದೆ, ಎಮೋಷನ್ಸ್ ಇದೆ, ಸೊ ಎಲ್ಲ ಥರದ್ದು ಪ್ಯಾರಾಮೀಟರ್ಸ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ.
ಹ್ಮ್. ಹಾಗೆ ಯಾವಾಗಲೇ ನಮಗೆ ಪಿ ಡಿ ಸತೀಶ್ ಸರ್ ಹೇಳ್ತಾ ಇದ್ರು, ಇವ್ರನ್ನ ಹಿಡ್ಕೊಂಡು ಹೀರೋ ಮಾಡಿದ್ದಾರೆ ನೋಡಿ, ಇವ್ರನ್ನ ಕಥಾನಾಯಕ ಮಾಡಿಬಿಟ್ಟಿದ್ದಾರೆ, ಅರ್ಥ ಮಾಡ್ಕೊಳ್ಳಿ ಅಂತ. ಅಂದರೆ ಅಂದರೆ ಅಷ್ಟು ಅದ್ಭುತವಾಗಿ ಮೂಡ್ ಬಂದಿದೆ ಅನ್ನೋ ಥರ. ಸೊ ಅವ್ರು ಹೀರೋ ಕೂಡ ಅವರು ಹೇಳ್ತಾ ಇದ್ರು ನನಗೆ, ಇವರಾ ಥೂ ಅಂತ ಅಂದಿದ್ದು ಇದೆ ಕೆಲವರು ನನ್ನನ್ನು ಅಂತ ಹೇಳಿ. ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಗಳಿಗೂ ಬಂದಿರುತ್ತೆ, ಯಾಕ್ರಿ ಬೇಕು ದುಡ್ಡು ಹಾಕೋದು ಹಾಕ್ತಾ ಇದ್ದೀರಾ, ಹೋಗೋಗಿ ಇಂಥವ್ರಿಗೆ ಹಾಕ್ತೀರಾ ಅಂತ ಹೇಳೋರು ಇದ್ದಾರೆ, ಕಾಲೆಳೆಯೋರು ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಇದು ನಿಮ್ಮ ಹತ್ರ ಕೂಡ ಬಂದಿರುತ್ತೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ನನಗೂ ನಾವು ಸ್ಟಾರ್ಟ್ ಮಾಡಿದಾಗ ಈ ಥರದ್ದು ವಿಷಯಗಳು ಸುಮಾರು ಬಂತು. ಬಟ್ ಥಿಯೇಟ್ರ್ ಆರ್ಟಿಸ್ಟಾಗಿ ನಾನು ಒಂದು ಸಿನಿಮಾಗೆ ಅಥವಾ ಒಂದು ಕತೆಗೆ ಯಾರು ಹೊಂದುತ್ತಾರೆ ಅನ್ನೋದು ಅದನ್ನು ನಮಗೆ ಅಭಿನಯ ರಂಗದಲ್ಲಿ ಆ ಥಿಯೇಟ್ರ್ ಮಾಡುವಾಗಲೇ ನಮ್ಗೆ ಹೇಳ್ಕೊಟ್ಬಿಟ್ಟಿದ್ದಾರೆ. ಇದು ಏನು ಯಾವುದೇ ಆಗಲಿ, ಯಾವುದೇ ಒಂದು ಕತೆ ನಾವು ಆಯ್ಕೆ ಮಾಡ್ಕೊಬೇಕು ಅಂದರೆ ಹೀರೋ ಓರಿಯೆಂಟೆಡು ಅಥವಾ ಬೇರೆ ಓರಿಯೆಂಟೆಡ್ ಅನ್ನೋದಕ್ಕಿಂತ ಆ ಕತೆಗೆ, ಆ ಪಾತ್ರಕ್ಕೆ ಯಾರು ಸಲ್ತಾರೆ ಅವ್ರನ್ನ ನೀವು ಚೂಸ್ ಮಾಡಬೇಕು ಅಂತ. ಸೊ ಅದರಲ್ಲಿ ನಾನು, ದೀಪು ಡೈರೆಕ್ಟ್ರ್ ಏನಿದ್ದಾರೆ, ಇಬ್ಬರು ನಾವು ಇನ್ವಾಲ್ವ್ ಆದ್ವಿ. ಸೊ ಇಬ್ಬರೂ ಥಿಯೇಟ್ರ್ ಆರ್ಟಿಸ್ಟ್ ಇರೋದ್ರಿಂದ ಇಂಥವ್ರನ್ನೇ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಇನ್ಫ್ಯಾಕ್ಟ್ ಮಹಾಂತೇಶ್ನು ನೋಡಿದಾಗಲೂ ಸುಮಾರು ಜನ ಅಂತಾರೆ, ಏ ಇವ್ನಿಗೆ ಹೆಂಗಪ್ಪ ಇರೋದು, ಸುಮಾರು ಕಾಲ್ ನನಗೆ ಹೇಳಿದ್ರು, ಸುಮಾರು ಜನ ಹೇಳಿದ್ರು, ಹೆಂಗ್ರಿ ನಿಮಗೆ ನಿಜವಾಗ್ಲೂ ತೆಗಿಯೋಕ್ಕಾಗುತ್ತಾ, ಬಂಡವಾಳ ತೆಗಿಯೋಕ್ಕಾಗುತ್ತಾ? ಅದರಿಂದ ಒಂದು ನಾನು ಏನು ಹೇಳಕ್ಕೆ ಬರ್ತೀನಿ, ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ನಾವು ಬರೀ ಬಂಡವಾಳ ಹಾಕಿರೋದನ್ನ ತೆಗಿಬೇಕು ಅನ್ನೋದಕ್ಕಿಂತ ನನಗೆ ಕಲೆ ಮೇಲೆ ತುಂಬ ಆಸೆ ಇದೆ. ಸೊ ಈ ಏನು ಈ ಸಿನಿಮಾ ಮಾಡಿದಾಗಲೂ ಅಷ್ಟೇ ನಮಗೆ ಲಾಭ ನಷ್ಟ ಏನಾಗುತ್ತೆ ಅಂತ ನಾವು ಯೋಚನೆ ಮಾಡಲಿಲ್ಲ. ಒಂದು ಒಳ್ಳೆ ಕತೆ ಸಿಕ್ಕಿದೆ, ಜನಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತೀವಿ ಅನ್ನೋದಿದು. ಆ ಎಂಟರ್ಟೈನ್ಮೆಂಟ್ ಕೊಟ್ಟರೆ ಡೆಫಿನೆಟಾಗಿ ಅವೆಲ್ಲ ಆಟೋಮೆಟಿಕ್ಕಾಗಿ ಫಾಲೋ ಆಗುತ್ತೆ ಅಂತ ಆ ನಂಬಿಕೆ ಮೇಲೆ ನಾನು ವರ್ಕ್ ಮಾಡಿದ್ದೀನಿ ಅಷ್ಟೇ.
ಸರ್, ಹೇಳಿ ಸರ್, ಬನ್ನಿ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕಿಂತ ನಿಮ್ಮ ಕಡೆಯಿಂದ ಒಂದು ಕರೆಯೋಲೆ.
ಯಾ, ಎಲ್ರಿಗೂ ನಮಸ್ಕಾರ. ಆ, ಇದೇ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ನಮ್ಮ arasayyanapremaprasanga cinema ಎಲ್ಲ ಚಿತ್ರಮಂದಿರಗಳಲ್ಲೂ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಬಂದು kannada ಸಿನಿಮಾನ ನೋಡಿ, kannada ಸಿನಿಮಾನ ಬೆಳೆಸಿ. Thank you.
Sir, thank you so much and all the best sir.
Thank you madam, thank you.